ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಯಾವ ಥರ ಇಂಥ ನೀರಿನಲ್ಲಿ ಕೂಡ ಗಾಡಿಗಳು ಯಾವ ಥರ ಬರ್ತಾ ಇದೆ ಅಂತ. ವಿಡಿಯೋನ ನೋಡ್ತಾ ಇರಿ. ಬೆಳಗ್ಗಿನ ಫುಟೇಜ್, ಸಂಜೆಗಿನ ಫುಟೇಜ್ ಎರಡೂ ಕೂಡ ನಿಮಗೆ ತೋರಿಸ್ತೀನಿ. ವಿಡಿಯೋನ ಇದೇ ಥರ ನೋಡ್ತಾ ಇರಿ. ಹಾಯ್ ಫ್ರೆಂಡ್ಸ್, ಇದು ಗೋಕಾಕಿನ ಹಳೆ ದನದ ಪೇಟೆ. ಇವತ್ತು ತಾರೀಕು 31 ಜುಲೈ 2024. ನೋಡ್ಬೋದು ದನದ ಪೇಟೆಯಲ್ಲಿ ಯಾವ ಥರ ನೀರು ಪೂರ್ತಿ ಇಳಿದಾಗಿತ್ತು, ರೋಡ್ ಎಲ್ಲ ಪೂರ್ತಿ ಕ್ಲಿಯರ್ ಆಗಿತ್ತು. ಇವತ್ತು ಬೆಳಗ್ಗಿನ ಫುಟೇಜ್ ಇದು. ಆದರೆ ಸಂಜೆ ಆಗುತ್ತಾ ಆಗುತ್ತೆ ಅಂತ ನೋಡ್ತಾ ಇದ್ರು. ಸಂಜೆವರೆಗೆ ನೀರು ಪೂರ್ತಿ ಥರ ಮತ್ತೆ ಈ ರೋಡ್ ಬ್ಲಾಕ್ ಆಗಿದೆ. ವಿಡಿಯೋನ ನೋಡ್ತಾ ಇರಿ, ಸಂಜೆದ ಫುಟೇಜು ನಾವು ನಿಮಗೆ ತೋರಿಸ್ತಾ ಇರ್ತೀವಿ. ಫ್ರೆಂಡ್ಸ್, ನೋಡ್ಬೋದು ಇದು ಇವತ್ತು ಬೆಳಗ್ಗಿನ ಫುಟೇಜ್ ನೀವು ನೋಡ್ತಾ ಇದ್ದೀರಾ. ಇವ್ರದ್ದು ಕೂಡ ಅಂಗಡಿ ಇಲ್ಲಿ ಇದೆ. ಇವರು ಕೂಡ ಅಂಗಡಿನ ಕ್ಲೀನ್ ಮಾಡಿದ್ರು. ನೋಡ್ಬೋದು ಯಾವ ಥರ ಬೆಳಗ್ಗೆ ರೋಡ್ ಕ್ಲಿಯರ್ ಆಗಿತ್ತು, ಆದರೆ ಸಂಜೆಗೆ ಮತ್ತೆ ಬ್ಲಾಕ್ ಆಗಿದೆ. ಆ ವಿಡಿಯೋನ ನೋಡ್ತಾ ಇರಿ. ಬ್ಲಾಕ್ ಆಗಿದ್ದ ವಿಡಿಯೋನು ಮುಂದೆ ನಾವು ನಿಮಗೆ ತೋರಿಸ್ತೀವಿ. ವಿಡಿಯೋನ ನೋಡ್ತಾ ಇರಿ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಯಾವ ಥರ ನೀರು ಕಡಿಮೆ ಆಗಿತ್ತು. ಅಂಗಡಿಗಳಿಂದ ಪೂರ್ತಿ ನೀರು ಹೋಗಲಾಗಿತ್ತು. ಇವರು ಎಲ್ಲರೂ ಪಾಪ ಅಂಗಡಿಗಳನ್ನು ಪೂರ್ತಿ ಕ್ಲೀನ್ ಇವತ್ತು ಮಾಡಿದ್ರು. ಆದರೆ ಸಂಜೆಗೆ ನೀರು ಮತ್ತೆ ಏರಲಾಯಿತು. ಇಲ್ಲಿ ನೋಡ್ಬೋದು ಬಹಳಷ್ಟು ಜನರು ತಮ್ಮ ತಮ್ಮ ಅಂಗಡಿಗಳನ್ನು ಕ್ಲೀನ್ ಮಾಡ್ತಾ ಇದ್ದಾರೆ, ಪೂರ್ತಿ ಕ್ಲೀನ್ ಮಾಡ್ತಾ ಇದ್ದಾರೆ. ಆದರೆ ಮತ್ತೆ ನೀರು ಬಂದು ಹೊಕ್ಕಿದೆ.
काफ़ी नुकसान हुआ है इनका सामान।
ಫ್ರೆಂಡ್ಸ್, ನೋಡ್ಬೋದು ಇದು ಸ್ಕ್ರ್ಯಾಪಿನ ಅಂಗಡಿ ಯಾವ ಥರ ನೀರು ಬಂದು ಅಂಗಡಿ ಪರಿಸ್ಥಿತಿ ಏನಾಗಿದೆ ಅಂತ ನೀವು ನೋಡ್ಬೋದು.
अंदर पानी, अभी भी अंदर पानी है। यहाँ पर पीछे भोजगर मोहल्ला है, तो भोजगर मोहल्ला भी अभी पानी के अंदर है।
ಇದೇ ಥರ ಎಲ್ಲ ಅಂಗಡಿಗಳ ಪರಿಸ್ಥಿತಿ ಈ ಥರನೇ ಆಗಿದೆ.
ठीक है भाई, वीडियो को इसी तरह से देखते रहें और जो चैनल में नए हैं वो सब्सक्राइब करें और बेल आइकन को ज़रूर दबाएं।
ಇದು ಸ್ಕ್ರ್ಯಾಪ್ ಮಾಲ್ ಬಹಳಷ್ಟು ಈಗ ವೇಸ್ಟ್ ಆಗಿದೆ. ಇದೇ ಥರ ಎಲ್ಲ ಅಂಗಡಿಗಳು ಸಾಮಾನುಗಳು ಇದೇ ಥರ ವೇಸ್ಟ್ ಆಗಿದ್ದಾವೆ. ನೀರು ಬಂದ ಕೂಡಲೇ ಈ ದೃಶ್ಯವನ್ನು ನಾವು ನಿಮಗೆ ತೋರಿಸ್ತಾ ಇರ್ತೀವಿ.
यहाँ पर देख सकते हो म्युनिसिपैलिटी की तरफ से बहुत सारे गाड़ियां आ चुकी हैं, जो यहाँ पर फ्लड आने की वजह से जो भी कचरा वगैरह और गंदगी आकर यहाँ पर रुकी है तो उसे निकाल रहे हैं।
ಎಲ್ಲ ಪಾಪ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಗರಸಭೆದವರು ತಮ್ಮ ಕೆಲಸವನ್ನ ಫಾಸ್ಟ್ ಆಗೇ ಮಾಡ್ತಾ ಇದ್ದಾರೆ. ಸಾಯಂಕಾಲ ಹರಿಯೊತ್ತು ಇವರು ಟ್ರಕ್ ಲೋಡನ್ನು ಮಾಡ್ಕೊಂಡು ಹೋಗಿದ್ರು. ಆದರೆ ಈಗ ಮತ್ತೆ ನೀರು ಏರಿದೆ, ಮತ್ತೆ ರೋಡ್ ಬ್ಲಾಕ್ ಆಗಿದೆ.
ये हमारे इन भाइयों की बहुत मेहनत होती है।
ನೋಡ್ಬೋದು ಯಾವ ಥರ ಇವರು ನಗರಸಭೆದವರು ತಮ್ಮ ಡ್ಯೂಟಿಯನ್ನ ಫಾಸ್ಟ್ ಆಗಿ ಮಾಡ್ತಾ ಇದ್ದಾರೆ.
तो क्या क्या यहाँ की पूरी सफाई आपकी जिम्मेदारी है? क्या क्या हाल है, कहाँ कहाँ की सफाई करें अभी?
अब ये थोड़ा पूरा पाक कर रहे हैं भला, यहाँ बहुत है, यहाँ बहुत है सब।
यहाँ ये एरिया में पूरे गांव की गंदगी पूरी इधर ही चाहिए।
हाँ, यहाँ यहाँ से पाक हो यहाँ पे।
बहुत है, बहुत बहुत।
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಇವರು ಎಷ್ಟು ಕಷ್ಟಪಟ್ಟು ಈ ರೋಡನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ಬ್ಯಾಳಿಕಾಟ ನಾಕಾ ಹೋಗುವ ಮೇನ್ ರೋಡ್, ಗೋಡಸ್ಥಾನ ಎದುರುಗಡೆ ರೋಡ್ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಕೂಡ ನೋಡ್ತಾ ಇದ್ದೀರಾ ನೀರಿಂದ ಯಾವ ಥರ ಇವರು ಪಾಪ ನಗರಸಭೆದವರು ಕ್ಲೀನ್ ಮಾಡ್ತಾ ಇದ್ರು ಇವತ್ತು ಬೆಳಗ್ಗೆ. ಆದರೆ ಮತ್ತೆ ಸಂಜೆಗೆ ನೀರು ಇಲ್ಲಿ ಏರಿದೆ, ಮತ್ತೆ ಈ ರೋಡ್ ಬ್ಲಾಕ್ ಆಗಿದೆ. ಒಂಥರ ಬ್ಲಾಕೇ ಅನ್ಬೋದು. ವಿಡಿಯೋನ ಇದೇ ಥರ ನೋಡ್ತಾ ಇರಿ.
ಫ್ರೆಂಡ್ಸ್, ಇದೇ ರೋಡು ಸಂಜೆಗೆ ನೀವು ನೋಡ್ಬೋದು ಯಾವ ಥರ ನೀರು ಈಗ ಮತ್ತೆ ಬ್ಲಾಕ್ ಆಗಿದೆ. ಇಂಥ ನೀರಿನಲ್ಲಿ ಟ್ರಕ್ ಕೂಡ ನೀವು ನೋಡ್ಬೋದು. ಗಡಬಡದಲ್ಲಿ ಇವರು ಕೂಡ ಹೋಗ್ತಾ ಇದ್ದಾರೆ. ಯಾಕಂದರೆ ಮತ್ತೆ ನೀರು ಹೆಚ್ಚಾತಂದರೆ ಹೋಗೋಕ್ಕೆ ದಾರಿ ಇರಲ್ಲ. ಇಷ್ಟೇ ನೀರಲ್ಲಿ ಇವರು ಪಾರ್ ಆದರೂ ನೀವು ನೋಡ್ಬೋದು ಯಾವ ಥರ ಈ ರೋಡಿನಲ್ಲಿ ಈಗ ಮತ್ತೆ ಅಂಗಡಿಗಳಲ್ಲಿ ನೀರು ಹೊಕ್ಕಿದೆ. ಮತ್ತೆ ಈ ರೋಡ್ ಒಂಥರ ಬ್ಲಾಕೆ ಅನ್ಬೋದು. ಯಾವ ಥರ ನೀರು ಇನ್ನೂ ಕೂಡ ಏರ್ತಾನೆ ಇದೆ. ಇಲ್ಲಿ ಫುಟೇಜ್ ನೋಡ್ಬೋದು ಯಾವ ಥರ ಇದೆ ಅಂತ. ದನದ ಪೇಟೆಯಲ್ಲಿ ಯಾವ ಥರ ಮತ್ತೆ ನೀರು ಇದೆ ಅದು ಕೂಡ ತೋರಿಸ್ತೀವಿ. ವಿಡಿಯೋನ ಇದೇ ಥರ ನೀವು ನೋಡ್ತಾ ಇರಿ. ನೋಡ್ಬೋದು ಫ್ರೆಂಡ್ಸ್, ಯಾವ ಥರ ಮತ್ತೆ ನೀರು ಈಗ ಏರಿದೆ ಬ್ಯಾಳಿಕಟ್ಟ ರೋಡ್ನಲ್ಲಿ. ಮುಂದಿನ ವಿಡಿಯೋ ನೋಡ್ತಾ ಇರಿ. ಆ ದನದ ಪೇಟೆಗಳಲ್ಲೂ ಯಾವ ಥರ ನೀರು ಈಗ ನಿಂತ್ಕೊಂಡಿದೆ, ಮತ್ತೆ ಯಾವ ಥರ ರಸ್ತೆ ಬ್ಲಾಕ್ ಆಗಿದೆ ಅಂತ ಅದು ಕೂಡ ತೋರಿಸ್ತೀವಿ. ಆ ವಿಡಿಯೋನ ಇದೇ ಥರ ನೋಡ್ತಾ ಇರಿ. ಫ್ರೆಂಡ್ಸ್, ಇದು ನೋಡಬಹುದು ಹಳೆ ದನದ ಪೇಟೆ. ಇಲ್ಲೂ ಕೂಡ ಹರೆಯತ್ತು ರೋಡ್ ನಿಮಗೆ ತೋರಿಸಿದ್ವಿ ಯಾವ ಥರ ಕ್ಲಿಯರ್ ಆಗಿತ್ತು ಅಂತ. ಈಗ ನೋಡಬಹುದು ಯಾವ ಥರ ಮತ್ತೆ ನೀರು ಏರಿದೆ. ಇಂಥ ನೀರಿನಲ್ಲಿ ಜನರು ಗಡಬಡಿಸಿ ಹೋಗ್ತಾ ಬರ್ತಾ ಇದ್ದಾರೆ. ಯಾಕಂದರೆ ಮತ್ತೆ ನೀರು ಹೆಚ್ಚಾಯಿತು ಅಂದ್ರೆ ರೋಡ್ ಪೂರಿ ಥರ ಬ್ಲಾಕ್ ಆಗಿಬಿಡುತ್ತೆ. ನೋಡ್ಬೋದು ದನದ ಪೇಟೆಯಲ್ಲಿ ಯಾವ ಥರ ಮತ್ತೆ ನೀರು ಏರಲಾಗಿದೆ. ಇದು ಸಂಜೆಗಳೇ ನೀರು ಏರಿದ ತಕ್ಷಣವೇ ನಾವು ನಿಮಗೆ ಫುಟೇಜ್ ತೆಗೆದು ತೋರಿಸ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ಬೋದು ಬಹಳಷ್ಟು ಜನಸಂಖ್ಯೆ ಮತ್ತೆ ನೀರನ್ನು ನೋಡೋದಕ್ಕೆ ಮತ್ತೆ ಬರ್ತಾ ಇದ್ದಾರೆ. ನೀರು ಕಡಿಮೆ ಆದರೆ ಯಾರೂ ನೋಡೋಕ್ಕೆ ಬರಲ್ಲ, ಆದರೆ ನೀರು ಏರ್ತಾ ಇದ್ದರೆ ಜನರು ಒಂಥರ ಟೂರಿಸ್ಟ್ ಪಾಯಿಂಟ್ ಥರ ಇದ್ದಂಗೆ ನೋಡೋಕ್ಕೆ ಜನ ಬಂದೇ ಬರುತ್ತೆ. ನೋಡ್ಬೋದು ಯಾವ ಥರ ನೀರು ಮತ್ತೆ ಏರಿದೆ ಅಂತ. ಇದು ಬ್ಯಾಳಿಕಾಟ ಹೋಗುವ ಹಾದಿ ತೋರಿಸ್ತಾ ಇದ್ದೀವಿ. ನೋಡ್ಬೋದು ಯಾವ ಕೂಡ ಈಗ ಪೂರ್ತಿ ಒಂಥರ ಬ್ಲಾಕೇ ಅನ್ಬೋದು, ಆದರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರಿಲ್ಲ. ಈಗಲೂ ಕೂಡ ಬೈಕ್ದವರು, ಗಾಡಿಯವರು ಹೋಗೋಕೆ ಟ್ರೈ ಮಾಡ್ತಾ ಇದ್ದಾರೆ. ಇದು ಹಳೆ ದನದ ಪೇಟೆ ಗೋಕಾಕ್. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಇಂಥ ನೀರಲ್ಲಿ ಕೂಡ ಕ್ರೋಶರ್ ಒಂದು ಗಾಡಿ ನಿಮಗೆ ಕಾಣ್ತಾ ಇರ್ಬೋದು. ಇಂಥ ನೀರಲ್ಲಿ ಕೂಡ ಇವರು ಬರೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ವಿಡಿಯೋನ ನೋಡ್ತಾ ಇರಿ, ಬರ್ತಾ ಇರುವ ಇಲ್ಲಿ ಅಲ್ಲಿ ನಿಂತ್ಕೋತಾರೆ. ವಿಡಿಯೋನ ಇದೇ ಥರ ನೋಡ್ತಾ ಇರಿ, ನೋಡೋಣ. ಯಾಕಂದರೆ ಫ್ರೆಂಡ್ಸ್, ಈಗೂ ಗಡಬಡಿದೆ, ನೀರು ಇನ್ನೂ ಹೆಚ್ಚಾದಂದರೆ ರೋಡ್ ಪೂರ್ತಿ ಬ್ಲಾಕ್ ಆಗಿಬಿಡುತ್ತೆ. ಇಂಥ ನೀರಲ್ಲಿ ಕೂಡ ನೀವು ನೋಡ್ಬೋದು ಗಾಡಿಯವರು ಯಾವ ಥರ ಧೈರ್ಯದಿಂದ ರೋಡನ್ನು ಕ್ರಾಸ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿನ ಇವತ್ತಿನ ಪರಿಸ್ಥಿತಿ ಹೇಗಿದೆ, ನೀರು ಏರುತ್ತಾ ಅಥವಾ ಕಡಿಮೆ ಆಗುತ್ತಾ ಅಂತ ನೀವೇ ನಮಗೆ ಕಮೆಂಟ್ ಅದರ ಮೂಲಕ ತೋರಿಸಿ. ವಿಡಿಯೋ ಹೇಗೆ ಅನಿಸ್ತು? ಚಾನಲಲ್ಲಿ ಹೊಸವಾಗಿದ್ದೀರಾ ಅಂದರೆ RM Hidkal ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.